ಪಾಲ್ಗೊಂಡು ಅಲ್ಪಪುರದ ಸ್ವೀಕರಿಸಿ ಹೋಗಬೇಕಾಗಿ ವಿನಂತಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು.
ಜೀ ಕನ್ನಡ ಟಿವಿಯಲ್ಲಿ ಆಯ್ಕೆಯಾಗಿದ್ದಕ್ಕೆ ನೀವು ಏನು ಹೇಳ್ಬೇಕು ಸರ್?
ನೋಡ್ರಿ, ಈಗ ಜೀ ಕನ್ನಡದಾಗ ರಾಘವ ಐಹೊಳೆ ಇವ್ ನಮ್ಮ ಹುಡುಗ, ನಮ್ಮ ವಂಶಸ್ಥ, ಭಾಳ ಖುಷಿಯಾಗೈತೆ ನಮಗೆ. ಈಗ ಬರೀ ಜಿ ಟಿದಾಗ ನೋಡ್ತಿದ್ವಿ ನಾವು, ಬರೀ ಅವ ಹನುಮಂತ ಲಂಬಾಣಿ ಒಬ್ಬ ಈಗ ನಮ್ಮ ಉತ್ತರ ಕರ್ನಾಟಕದ ದಾವಣಗೆರೆ ಡಿಸ್ಟ್ರಿಕ್ದಾಗ ಆಗಿದ್ಲ. ನಮ್ಮವ್ರು ಯಾರು ಇಲ್ಲಪ್ಪ ಅಂತ ನಮ್ಮ ಕೊರಗಿತ್ತು. ಅದನ್ನ ನಮ್ಮ ಕೊರಗೆ ದೂರ ಮಾಡಿದಾನ ರಾಘವ. ಅದಕ್ಕೆ ನಿಮ್ಮ ವಾಹಿನಿ ಮುಖಾಂತರ ಅವಾಗ ನಾ ಧನ್ಯವಾದಗಳು ಹೇಳ್ತಾನೋ. ಅವ ಇನ್ನೂ ಎತ್ತರಕ್ಕೆ ಎತ್ತರಕ್ಕೆ ಬೆಳೆದ ಐಹೊಳೆ ಮನೆತನ ಕೀರ್ತಿ ತರಲತ್ತೆ ನಿಮ್ಮ ವಾಹಿನಿ ಮುಖಾಂತರ ಶುಭವಾದ ಹಾರೈಕೆ.
ಧನ್ಯವಾದಗಳು ಸರ್.
ಸುಪುತ್ರ ನಿಮ್ಮ ಕೈಗೆ ಒಪ್ಸಿದೀವಿ. ದಯವಿಟ್ಟು ಇಡೀ ರಾಜ್ಯಾದ್ಯಂತ ಅವ್ನು ಒಳ್ಳೆ ಮನುಷ್ಯನವನು. ಆಲ್ರೆಡಿ ನೀವೆಲ್ಲ ನೋಡಿದಿರಿ, ರಾಜ್ಯನೂ ನೋಡೈತಿ. ಒಳ್ಳೆ ಮನುಷ್ಯನ ಹುಡುಗ ನಿಮ್ಮ ಕೈಗೆ ಒಪ್ಸಿದೀವಿ. ತಿದ್ದಿ ಇನ್ನೂ ಮೂರ್ತಿ ಮಾಡಿ ನಮ್ಮ ಬೆಳಗಾವಿ ಜಿಲ್ಲೆಗೆ ಅವ್ನು ಒಳ್ಳೆ ಹೆಸರು ತರ್ತಾನ. ನಿಮ್ದು ಕೂಡ ಹೆಸರು ಉಳಿಸ್ಕೊತಾನ ಅಂತ ಹೇಳಕ್ ಇಷ್ಟಪಡ್ತೀನಿ.